Hello friends, welcome to my channel Bisi Bisi suddigalu. ಜಾಹ್ನವಿಯನ್ನು ನೋಡಲು ಮನೆಗೆ ಬಂದ ಲಕ್ಷ್ಮಿ ಮತ್ತು ಶ್ರೀನಿವಾಸ್. ಉತ್ತರಿಸಲು ತಡಕಾಡಿದ ಜಯಂತ್. ಲಕ್ಷ್ಮೀ ನಿವಾಸ ಧಾರಾವಾಹಿ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಾಹ್ನವಿ ಜಯಂತ್ ಮೊಬೈಲ್ನಲ್ಲಿ ವಿಡಿಯೋ ಮತ್ತು CCTV camera video ನೋಡಿದ ಬಳಿಕ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಅವಳನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಯಾವುದೋ ಶಾಕ್ಗೆ ಒಳಗಾಗಿರುವುದರಿಂದ ಆಕೆಗೆ ಗರ್ಭಪಾತವಾಗಿದೆ ಎಂದು ವೈದ್ಯರು ಹೇಳಿದ್ದಾರೆ. ಹೀಗಾಗಿ ಆಕೆಗೆ ಪ್ರಜ್ಞೆ ಬರುವವರೆಗೂ ಯಾವುದೇ ತೊಂದರೆ ನೀಡಬೇಡಿ, ಮನೆಯವರನ್ನು ಕರೆಸಿ, ಆಗ ಅವರು ಬೇಗನೆ ಚೇತರಿಸಿಕೊಳ್ಳುತ್ತಾರೆ ಎಂದು ವೈದ್ಯರು ಹೇಳಿದ್ದಾರೆ. ವೈದ್ಯರ ಮಾತು ಜಯಂತ್ಗೆ ಚಿಂತೆಯುಂಟು ಮಾಡಿದೆ. ಹೀಗಾಗಿ ಆತ ಜಾಹ್ನವಿ ವಿಚಾರವನ್ನು ಅವಳ ಮನೆಯವರಿಂದ ಮುಚ್ಚಿಡುವುದು ಹೇಗೆ ಎಂದು ಯೋಚಿಸುತ್ತಿದ್ದಾನೆ. ಅಲ್ಲದೆ ಆ ಕ್ಷಣ ಶಾಕ್ಗೆ ಒಳಗಾಗಿದ್ದಾನೆ. ಜೊತೆಗೆ ವೈದ್ಯರು ಹೇಳಿರುವ ಮಾತನ್ನು ಕೂಡ ಕೇಳಲು ಅವನು ತಯಾರಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದ ಸಿದ್ದೇಗೌಡರು ದಂಪತಿ. ಮತ್ತೊಂದೆಡೆ ಸಿದ್ದೇಗೌಡರು ಮತ್ತು ಭಾವನಾ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ವಿರಸದತ್ತ ತಿರುಗಿದ್ದ ಅವರ ಜೀವನ ಈಗ ಸುಂದರ ಕ್ಷಣಗಳನ್ನು ಜೊತೆಯಾಗಿ ಕಳೆಯುವತ್ತ ಸಾಗಿದೆ. ಅಲ್ಲದೆ ಮರಿಗೌಡ ಮತ್ತು ಜವರೇಗೌಡ ಕೂಡ ಇಬ್ಬರು ಚೆನ್ನಾಗಿರಲಿ ಎಂದು ಬಯಸುತ್ತಿದ್ದಾರೆ. ಮರಿಗೌಡನೇ ದೇವಸ್ಥಾನದ ಅರ್ಚನೆಯ ಚೀಟಿ ಮಾಡಿಸಿ ಇಬ್ಬರನ್ನು ಕಳುಹಿಸಿಕೊಟ್ಟಿದ್ದಾನೆ. ಹೀಗಾಗಿ ಸಿದ್ದೇಗೌಡ ಮತ್ತು ಭಾವನಾ ದಂಪತಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಬಂದಿದ್ದಾರೆ. ಮರಿಗೌಡ ಕೂಡ ಸಿದ್ದೇಗೌಡನ ಮನಸ್ಸಿನ ಚಿಂತೆಯನ್ನು ದೂರ ಮಾಡಲು ಸಾಧ್ಯವಾದ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡುತ್ತಿದ್ದಾನೆ. ಜಾಹ್ನವಿ ಮನೆಗೆ ಹೊರಟ ಲಕ್ಷ್ಮಿ ಮತ್ತು ಶ್ರೀನಿವಾಸ್. ಕರೆ ಮಾಡಿದಾಗ ಜಾಹ್ನವಿ ಜೊತೆ ಮಾತನಾಡಲಾಗಲಿಲ್ಲ ಎಂದು ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಇಬ್ಬರು ಅವಳ ಮನೆಗೆ ಹೋಗಲು ನಿರ್ಧರಿಸಿದ್ದಾರೆ. ಜಯಂತ್ ಕೂಡ ಜಾಹ್ನವಿ ಬಗ್ಗೆ ಸರಿಯಾಗಿ ಮಾಹಿತಿ ನೀಡದಿರುವುದು ಅವರಿಗೆ ಚಿಂತೆ ಉಂಟು ಮಾಡಿದೆ. ಹೀಗಾಗಿ ವೆಂಕಿ ಮತ್ತು ಚೆಲ್ವಿಯನ್ನು ಕರೆದುಕೊಂಡು ಜಾಹ್ನವಿ ಮನೆಗೆ ಹೊರಟಿದ್ದಾರೆ. ಜಾಹ್ನವಿ ಮನೆಯಲ್ಲಿಲ್ಲ ಎಂದು ತಿಳಿದು ಶಾಕ್. ಲಕ್ಷ್ಮಿ ಮತ್ತು ಶ್ರೀನಿವಾಸ್ ವೆಂಕಿ ಮತ್ತು ಚಲ್ವಿಯನ್ನು ಕರೆದುಕೊಂಡು ಜಾಹ್ನವಿ ಮನೆಗೆ ಹೋಗುತ್ತಾಳೆ. ಜಯಂತ್ ಅವರನ್ನು ನೋಡಿ ಶಾಕ್ಗೆ ಒಳಗಾಗುತ್ತಾನೆ. ಆದರೂ ಅದನ್ನು ಅವರೆದುರು ತೋರಿಸಿಕೊಳ್ಳುವುದಿಲ್ಲ. ಜಾಹ್ನವಿಗೆ ಸ್ಕ್ಯಾನಿಂಗ್ ಇದೆ, ಹೀಗಾಗಿ ಆಸ್ಪತ್ರೆಯಲ್ಲಿ ಇದ್ದಾಳೆ, ಬರುವಾಗ ಸ್ವಲ್ಪ ತಡವಾಗುತ್ತದೆ ಎಂದು ಹೇಳುತ್ತಾನೆ. ಜಯಂತ್ ವರ್ತನೆ ಲಕ್ಷ್ಮಿ ಮತ್ತು ಶ್ರೀನಿವಾಸ್ಗೆ ಸಂಶಯ ತರಿಸಿದರೂ ಅಳಿಯಂದಿರು ಸುಳ್ಳು ಹೇಳಲಿಕ್ಕಿಲ್ಲ, ಜಾಹ್ನವಿ ಆರಾಮವಾಗಿ ಇರಬಹುದು, ಇನ್ನೇನು ಮನೆಗೆ ಬರಬಹುದು ಎಂದು ಹೇಳಿ ಅಜ್ಜಿಯನ್ನು ನೋಡಲು ಮಹಡಿಗೆ ಹೋಗುತ್ತಾರೆ.